ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಮಧ್ಯಾಹ್ನದಿಂದ ಮೇಲೆ ಹಿರಿಯರಿಲ್ಲ, ಅಸ್ತಮಾನದಿಂದ ಮೇಲೆ ಜಿತೇಂದ್ರಿಯರಿಲ್ಲ, ವಿಧಿಯ ಮೀರುವ ಅಮರರಿಲ್ಲ, ನಾ ನಿಮ್ಮ ಮರೆವಕ್ಕು ಚನ್ನಮಲ್ಲಿಕಾರ್ಜುನ ಬದುಕಿದೆ ಅಂಥೇಳಿ ಅಕ್ಕ ಮಹಾದೇವಿ ಭಾಳ ಸುಂದರವಾದಂತಹ ಒಂದು ವಚನವನ್ನು ನಮಗೆ ಅನುಗ್ರಹಿಸ್ತಾಳೆ. ಇದರೊಳಗೆ ಆ ತಾಯಿ ಏನು ಹೇಳ್ತಾಳಂದ್ರೆ, ನೀರಡಿಕೆ, ವ್ಯಸನ ಮತ್ತು ವಿಧಿ ಇವುಗಳನ್ನು ಮೀರಿ ನಿಲ್ಲಕ್ಕಾಗೋದಿಲ್ಲ. ಮಧ್ಯಾಹ್ನ ಬಿಸಿಲದೊಳಗೆ ನೀರು ಕುಡಿಲಾರ್ದ ಇದ್ದಂಥವರು ಭಾಳ ವಿರಳ. ಮತ್ತು ಸೂರ್ಯಾಸ್ತದ ನಂತರ ತಮ್ಮ ಇಂದ್ರಿಯಗಳ ನಿಯಂತ್ರಣವನ್ನು ಮಾಡಿಕೊಂಡವರು ಭಾಳ ವಿರಳ. ಮತ್ತು ವಿಧಿ ಏನು ನಮಗೆ ತಗೊಂಡು ಬರ್ತೈತೋ ಅದನ್ನು ಮೀರಿ ನಿಲ್ಲುವಂಥ ಅಮರರು ಭಾಳ ವಿರಳ. ಅದಕ್ಕೆ ಕ್ಷುದೆ, ವ್ಯಸನ ಮತ್ತು ವಿಧಿ ಈ ಮೂರರ ಕೈ ಒಳಗಿಂದ ದಾಟೋದು ಭಾಳ ಕಠಿಣ ಐತಿ. ಅದಕ್ಕೆ ಚನ್ನಮಲ್ಲಿಕಾರ್ಜುನ ನಾ ನಿನಗೆ ಶರಣು ಹೋಗಿ ಪಾರಾದೆ ಅಂತ ಹೇಳ್ಕ್ಯಾರ ಅಕ್ಕ ಮಹಾದೇವಿ. ಈ ಜಗತ್ತಿನ ಕಠೋರವಾದ ಸತ್ಯವನ್ನು ಹೇಳಿಕೊಟ್ಟ ನೋಡ್ರಿ. ಎಷ್ಟೊಂದು ಇದ್ರೊಳಗೆ ಮಾರ್ಮಿಕತೆ ತುಂಬೈತಂತ. ಮಾತಾಡೋದು ಭಾಳ ಸರಳ ಐತಿ ನನಗೆ, ಕೇಳೋದು ಭಾಳ ಸರಳ ಐತಿ ನನಗೆ. ಮಾತಾಡಿದಂಗೆ ಮತ್ತು ಕೇಳಿದಂಗೆ ನಡ್ಕೊಳ್ಳೋದೈತಲ್ಲ, ಅದು ಭಾಳ ಕಠಿಣ ಐತಿ. ಅದಕ್ಕೆ ಈ ಒಂದು ಸಂಸಾರದೊಳಗೆ, ದುಸ್ತರವಾದಂತಹ ಸಂಸಾರದೊಳಗೆ ಪಾರಾಗಬೇಕಪ್ಪ ಅಂದ್ರೆ ಕೇವಲ ಆ ಭಗವಂತನಿಗೆ ಶರಣ ಹೋಗೋದು ಒಂದು ಮಾರ್ಗ ಬಿಟ್ರೆ ಮತ್ತೊಂದೇನೂ ಇಲ್ಲ. ನಾವೆಲ್ಲ ಏನು ಮಾಡೋದಂದ್ರೆ ಆ ದಿವ್ಯವಾದಂತಹ ಶಕ್ತಿಗೆ ಶರಣಾಗಿಬಿಡೋದು.
ನಮ್ಮನ್ನು ಈ ಬಂಧನದಿಂದ ಪಾರು ಮಾಡಂತ ಹೇಳ್ಕಾರ. ಈ ಭಾವ ನಮ್ಮೊಳಗೆ ಬರಬೇಕು. ಯಾವ ರೀತಿಯಿಂದ ಶರಣಾಗತರಾಗಬೇಕು ಅಂತ ತಿಳಿಸಿ ಹೇಳಬೇಕಂದ್ರೆ ಮತ್ತು ಸದ್ಗುರು ಬೇಕಾಕನ್. ಅಂತಹ ಸದ್ಗುರು ನಮಗೆ ಏನು ಮಾಡ್ತಾನಂದ್ರೆ ನಮಗೆ ಹೆಜ್ಜೆ ಹೆಜ್ಜೆಗೂ ಉಪದೇಶ ಮಾಡಿ ತಿಳಿಸಿ ಹೇಳ್ತಾನೆ. ನಮ್ಮೊಳಗಿದ್ದಂಥ ಅಜ್ಞಾನದ ಕೊಂಡಿಗಳನ್ನು ಒಂದೊಂದು ಒಂದೊಂದು ಕಳಚಿ ಬಿದ್ದು ಹೋಗುವಂಗೆ ಮಾಡ್ತಾನೆ. ಯಾವಾಗ ಜ್ಞಾನ ಪ್ರಾಪ್ತಿ ಆಗತೈತಿ ಆವಾಗ ಎಲ್ಲರೂ ಏನಾಗ್ತೈತಂದ್ರೆ ನಿಜವಾದ ಸುಖಿಗಳಾಗತಾರ ಅಂತ ಹೇಳಿ ನಾವೆಲ್ಲರೂ ಸಹಿತ ಸ್ಪಷ್ಟವಾಗಿ ಹೇಳಬಹುದು. ಅದಕ್ಕೆ ಅಂತಹ ಗುರುವಿಗೆ ಶರಣಾಗೋದು, ಅಂತಹ ಗುರುವಿನ ಕೃಪಾ ಕಟಾಕ್ಷವನ್ನು ಪಡ್ಕೊಳ್ಳೋದು ನಮ್ಮ ಜೀವನದ ಸಾರ್ಥಕತೆಗೆ ಕಾರಣ ಆಗತೈತಿ. ಹಂಗೆ ನಮ್ಮನ್ನು ಈ ಎಲ್ಲ ಬಂಧನಗಳಿಂದ ಬಿಡಿಸಿ ಮುಕ್ತರನ್ನಾಗಿ ಮಾಡಬೇಕಂಥೇಳಿ ಅನೇಕ ಮಹಾತ್ಮರ ಅವತಾರ ಎತ್ತಿ ಬಂದರು. ಅದರೊಳಗೆ ಪವಾಡ ಪುರುಷ ಲಚ್ಚಾಣದ ಶ್ರೀ ಸಿದ್ಧಲಿಂಗೇಶ್ವರನ ಚರಿತಾಮೃತವನ್ನು ನಾವೆಲ್ಲರೂ ನೋಡಾಕತ್ತೇವಿ. ಈ ಒಂದು ಪವಿತ್ರವಾದಂಥ ಚರಿತಾಮೃತದೊಳಗೆ ಇವತ್ತು ನಾವು ಇಪ್ಪತ್ತೆಂಟನೆಯ ಅಧ್ಯಾಯವನ್ನು ನೋಡೋದು. ಈ ಇಪ್ಪತ್ತೆಂಟನೆಯ ಅಧ್ಯಾಯ ಒಂದು ವಿಶೇಷವಾದಂಥ ಪವಾಡದಿಂದ ಯುಕ್ತವಾಗೈತಿ. ಇಪ್ಪತ್ತೇಳನೇ ಅಧ್ಯಾಯದೊಳಗೆ ಮರಣಶಯ್ಯೆ ಇರಲು ಚಿಂತಿಸಿ ಸಿದ್ಧಲಿಂಗನ ಕಂಡು ಕೊನೆಯುಸಿರೆಳೆಯಲೆಂದಿಹ ಕನ್ನೊಳ್ಳಿ ಗ್ರಾಮದ ದೊಡ್ಡಪ್ಪ ಮಹಾರಾಜ ಹೇಳಿ ಕಳಿಸಿದನೆಂದು ಕರುಣಿಸಿ ಮರಣವನ್ನು ಮುಂದೂಡಿ ತೋರಿಸಿ ದಿವ್ಯ ದರ್ಶನ ನೀಡಿ ಸಲುಹಿದ ಸಿದ್ಧಲಿಂಗೇಶ ಅಂಥೇಳಿ ನಾವು ದೊಡ್ಡಪ್ಪ ಮಹಾರಾಜರ ಒಂದು ಮರಣವನ್ನು ಯಾವ ರೀತಿ ಸಿದ್ಧಲಿಂಗ ಮಹಾರಾಜರು ಮುಂದೂಡಿದರು ಅಂತ ತಿಳ್ಕೊಂಡ್ವಿ. ದೊಡ್ಡಪ್ಪ ಮಹಾರಾಜರ ಅಂತ್ಯ ಸಂಸ್ಕಾರವನ್ನು ಕ್ರಮಬದ್ಧವಾಗಿ ನೆರವೇರಿಸಿ ಸಿದ್ಧಲಿಂಗ ಮಹಾರಾಜರು ಲಚ್ಚಾನಕ್ಕೆ ಬರ್ತಾರೆ. ಲಚ್ಚಾನಕ್ಕೆ ಬರಗುಡದ ಅಕ್ಕಲಕೋಟೆಯ ಮಹಾರಾಣಿ ಹೊಟ್ಟೆ ನೋವನ್ನು ತಾಳಲಾರ್ದ ಯಾವ ಔಷಧೋಪಚಾರ ಯಾವ ವೈದ್ಯರಿಂದಲೂ ಆರಾಮಾಗಲಿಲ್ಲ ಅಂತೇಳಿದ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ಒಂದು ಮಹಿಮೆಯನ್ನು ಕೇಳಿ ಆಕೆ ಲಚ್ಚಾಣಕ್ಕೆ ಬಂದಿರ್ತಾಳೆ. ಅಕ್ಕಲಕೋಟೆಯ ಮಹಾರಾಣಿ. ಮಹಾರಾಣಿಯ ಜೊತೆಗೆ ಕೆಲವು ಜನ ಬ್ರಿಟಿಷ್ ಅಧಿಕಾರಿಗಳು ಸಹಿತ ಬಂದಿರ್ತಾರೆ. ಆವಾಗಿನ ಕಾಲಕ್ಕೆ ಹೆಂಗಿತ್ತಂದ್ರೆ ರಾಜ ಮಹಾರಾಜರ ಜೊತೆ ಬ್ರಿಟಿಷ್ ಅಧಿಕಾರಿಗಳು ಅಡ್ಡಾಡ್ತಿದ್ರು. ಆ ಬ್ರಿಟಿಷ್ ಅಧಿಕಾರಿಗಳು ಕುದುರೆಗಳನ್ನು ಏರಿ ಬಂದಿದ್ದರು. ಅಕ್ಕಲಕೋಟೆಯ ಮಹಾರಾಣಿ ರಥವನ್ನು ಏರಿ ಬಂದಿದ್ಲು. ಅಕ್ಕಲಕೋಟೆಯ ಮಹಾರಾಣಿ ಭಾಳ ಭಕ್ತಿವಂತಳು. ಆ ತಾಯಿಗೆ ಏನಾಗಿತ್ತು ಅಂದ್ರೆ ಹೊಟ್ಟೆ ಒಳಗೆ ಒಂದು ಗಂಟಾಗಿ ಅದರಿಂದ ಭಾಳ ನೋವಾಗ್ತಿತ್ತು ಅಂಥೇಳಿ ಬಂದಿದ್ಲು. ಯಾವಾಗ ಸಿದ್ಧಲಿಂಗ ಮಹಾರಾಜರ ಹೊಳ್ಳಿ ಕಣ್ಣೊಳ್ಳಿಂದ ಲಚ್ಚಾನಕ್ಕೆ ಬಂದರು, ಆವಾಗ ಅವರನ್ನು ನೋಡಿ ಬಹಳ ಸಂತೋಷಪಟ್ಟು ಅವರ ಚರಣಾರವಿಂದಗಳಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಮಾಡಿ ತನ್ನ ಸಮಸ್ಯೆ ಏನನ್ನುವುದನ್ನು ಸಿದ್ಧಲಿಂಗ ಮಹಾರಾಜರಿಗೆ ತಿಳಿಸಿ ಹೇಳಿದ್ಲು. ಸಿದ್ಧಲಿಂಗ ಮಹಾರಾಜರ ಒಂದು ಕರುಣೆ ಆ ಮಹಾರಾಣಿಯ ಮೇಲೆ ಬಿತ್ತು. ಸಿದ್ಧಲಿಂಗ ಮಹಾರಾಜರು ಆಶೀರ್ವಾದವನ್ನು ಮಾಡಿ ಮಹಾರಾಣಿಗೆ ಹೇಳ್ತಾರೆ, ನೀವು ಪ್ರಸಾದ ಸ್ವೀಕಾರ ಮಾಡಿರಿ ಅಂಥೇಳಿ. ಬಹಳ ಸಂತೋಷದಿಂದ ಆ ಅಕ್ಕಲಕೋಟೆಯ ಮಹಾರಾಣಿಯವರು ಪ್ರಸಾದ ಸ್ವೀಕಾರ ಮಾಡ್ತಾರೆ. ಆವಾಗ ಅಲ್ಲಿದ್ದಂತಹ ಜೋಳದ ನುಚ್ಚು ಮತ್ತು ಹುಳ್ಳಿಕಟ್ಟಿನ ಸಾರು ಅದನ್ನು ಉಂಡ ತೃಪ್ತಳಾಗಿ ಒಂದು ಮಾತಂದ್ಲಂತ, ನಮ್ಮ ಅರಮನೆಯೊಳಗೆ ಅನೇಕ ಸಾಮಾನುಗಳನ್ನು ಉಪಯೋಗ ಮಾಡಿ ತಯಾರು ಮಾಡಿದ್ರೂ ಸಹಿತ ಇಷ್ಟೊಂದು ರುಚಿಕಟ್ಟಾದಂತಹ ಪ್ರಸಾದವನ್ನು ನಾವು ಉಂಡಿಲ್ಲ ಅಂತೇಳಿ ಹೊಟ್ಟೆ ತುಂಬ ಉಂಡಳು.
ಮತ್ತು ಆಕಿ ಮನುಷ್ಯನೊಳಗೆ ದೃಢಪಡಿಸ್ಕೊಂಡ್ಳು. ಏನಂದ್ರೆ, ಸಿದ್ಧಲಿಂಗ ಮಹಾರಾಜರ ಒಂದು ಕೃಪೆಯಿಂದ ನಿಶ್ಚಿತವಾಗಿಯೂ ಸಹಿತ ನನ್ನ ಹೊಟ್ಟೆ ನೋವು ಹೋಗ್ತೈತೆ ಅಂತ ಹೇಳಿ ತಿಳ್ಕೊಂಡು ಗುರುಗಳ ಸನ್ನಿಧಾನದೊಳಗೆ ಮತ್ತೆ ಬಂದು ಆಸೀನಳಾದಳು. ಅಷ್ಟನುಗುಡದ ಆ ರಾಣಿಯ ಜೊತೆಗೆ ಬಂದಂತಹ ಬ್ರಿಟಿಷ್ ಅಧಿಕಾರಿಗಳು ಮೊದಲ ಅವರು ಭಾರತ ದೇಶವನ್ನು ಗುಲಾಮಗಿರಿ ಒಳಗೆ ಇಟ್ಕೋಬೇಕಂತ ಬಂದವರು. ಅವರು ನಿಂದ ಮಾಡಾಕತ್ರು ಸಿದ್ಧಲಿಂಗ ಮಹಾರಾಜರದು. ಮಹಾರಾಣಿಯಾಗಿ ಹೋಗಿ ಹೋಗಿ ಇವನ ಕಾಲು ಬೀಳ್ತಾಳೋ, ಇಲ್ಲಿ ಬಂದು ಪ್ರಸಾದ ಉಂತಾಳೋ ಎಂದರೆ ಇಂಥವ್ರ ಕೈಲಿ ರೋಗ ನಿವಾರಣೆ ಆಗಕ್ಕೆ ಸಾಧ್ಯ ಆದೀತು ಹೆಂಗೆ? ಇವರು ನಿಜವಾಗಿಯೂ ಸಹಿತ ಅವತಾರಿ ಪುರುಷರನ್ನ ಹೌದೋ ಅಲ್ಲೋ ಒಂದು ಸ್ವಲ್ಪ ಪರೀಕ್ಷೆ ಮಾಡಿ ನೋಡೋಣ ಅಂಥೇಳಿ ಬ್ರಿಟಿಷ್ ಅಧಿಕಾರಿಗಳು ವಿಚಾರ ಮಾಡಿದರು. ಅವ್ರು ತಂದಂಥ ಕುದುರೆಗಳಿದ್ವಲ್ಲ, ಅದರೊಳಗೆ ಒಂದು ಕುದುರೆ ಗಬ್ಬಿತ್ರಿ. ಆ ಕುದುರೆ ಹೊಟ್ಟೆ ಒಳಗೆ ಗಂಡು ಕುದುರೆ ಐತೋ ಅಥವಾ ಹೆಣ್ಣು ಕುದುರೆ ಐತೋ ಕೇಳೋಣ ನಿಂದ್ರಂತ ಹೇಳಿ ಬ್ರಿಟಿಷ್ ಅಧಿಕಾರಿಗಳು ಬಂದು ಸಿದ್ಧಲಿಂಗ ಮಹಾರಾಜರನ್ನು ಕೇಳಿದರು. ನಮ್ಮ ಕುದುರೆಯಲ್ಲಿ ನಿಂತೈತಲ್ಲ, ಅದು ಗಬ್ಬೈತಿ, ಅದರ ಹೊಟ್ಟೆ ಒಳಗೆ ಹೆಣ್ಣು ಕುದುರೆ ಐತೋ ಗಂಡು ಕುದುರೆ ಐತೋ ಅಂತ ಕೇಳಿದ್ರು ಅವರು. ಆವಾಗ ಸಿದ್ಧಲಿಂಗ ಮಹಾರಾಜರಂದರು, ಅದರ ಹೊಟ್ಟೆ ಒಳಗೆ ಪಂಚಕಲ್ಯಾಣಿ ಕುದುರೆ ಐತಿ ಅಂದ್ರು ಅವರು. ಅಷ್ಟ ಕೇಳಿಬಿಟ್ಟಿದ್ರೆ ನಡೀತಿತ್ತು. ಅಧಿಕಾರ ಮತ್ತು ದರ್ಪ ಅನ್ನೋದು ಇತ್ತಂದ್ರೆ ಬೇಕಾದನ್ನು ಮಾಡ್ತೈತಂತ. ಬಸವಣ್ಣ ಒಂದು ಮಾತು ಹೇಳಿದ ಏನಂದ್ರೆ, ದಯವಿಲ್ಲದ ಧರ್ಮ ಆವುದಯ್ಯ, ದಯವಿರಬೇಕು ಸಕಲ ಪ್ರಾಣಿ ಮಾತ್ರಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳಿದರು. ಆ ಬ್ರಿಟಿಷ್ ಅಧಿಕಾರಿಗಳು ಸಂಸ್ಕಾರಹೀನರು. ತಮ್ಮ ಕೈ ಒಳಗಿದ್ದಂಥ ಒಂದು ಖಡ್ಗದಿಂದ ಆ ಗಬ್ಬಿದ್ದ ಕುದುರೆ ಹೊಟ್ಟೆನ ಸೀಳಿಬಿಟ್ರು. ಕುದುರೆ ಒದ್ದಾಡಿ ಜೀವ ಬಿಟ್ಟಿತು. ಹೊಟ್ಟೆ ಹರಿದ ಹೊಟ್ಟೆಯಾಗಿಂದ ಕುದುರೆ ಮರಿ ಹೊರಗೆ ಬಿತ್ತರಿ ಪಾಪ. ಅದು ನೋಡೋ ಮಠ ಅಂದ್ರೆ ಪಂಚಕಲ್ಯಾಣಿ ಕುದುರೆ ಮರಿನೇ ಇತ್ತದು. ಅಷ್ಟನಗುಡ್ದ ಸಿದ್ಧಲಿಂಗ ಮಹಾರಾಜರು ಉಗ್ರ ರೂಪವನ್ನು ತಾಳಿಬಿಟ್ರು. ಆ ದೃಶ್ಯವನ್ನು ನೋಡಿ ಅಲ್ಲಿ ವಾತಾವರಣ ಹೆಂಗಾಗಿತ್ತಪ್ಪ ಅಂತಂದ್ರೆ, ಪರಮಾತ್ಮ ಇನ್ನೇನು ಮೂರನೇ ಕಣ್ಣು ಬಿಡ್ತಾನೋ ಆ ವಾತಾವರಣ ಆಗಿತ್ತು. ಬ್ರಿಟಿಷ್ ಅಧಿಕಾರಿಗಳು ಸಿದ್ಧಲಿಂಗ ಮಹಾರಾಜರ ಒಂದು ರೂಪ ಅದನ್ನು ನೋಡಿ ಏನು ಮಾಡಾಕತ್ರಪ್ಪ ಅಂತಂದ್ರೆ ನಡಗಾಕತ್ರು. ನಡಿಕೊಂತ ನಿಂತರು. ಆವಾಗ ಸಿದ್ಧಲಿಂಗ ಮಹಾರಾಜರು ಒಂದು ಮಾತು ಹೇಳಿದರು, ಆ ಕುದುರೆ ಮರಿನ ಮತ್ತೆ ಹೊಟ್ಯಾಗ ಹಾಕಿ ಆ ಕುದುರೆ ಹೊಟ್ಟಿ ಹೊಲಿರಿ ಅಂತ ಹೇಳಿದ್ರು ಅವರು ಬ್ರಿಟಿಷರಿಗೆ. ಬ್ರಿಟಿಷರು ಹೆದರಿ ಆ ಕುದುರೆ ಮರಿ ಮತ್ತೆ ಅದನ್ನು ಹೊಟ್ಯಾಗ ಹಾಕಿ ಸತ್ತ ಕುದುರೆ ಹೊಟ್ಟಿ ಹೊಲದರು. ಆವಾಗ ಕೊರಡು ಕೊನರುವುದು ಬಲು ಬರಡು ಹಯನಾಗುವುದು, ಕುರುಡಂಗೆ ಕಣ್ಣು ಬಹುದು ನಿನ್ನೊಲುಮೆಯೆಂದರಿದೇನೈ ಗುರುವೇ ಕೃಪೆಯಾಗು ಅಂತನ್ನವ್ರ ಹಂಗೆ ಆ ಸದ್ಗುರುನಾಥನ ಕೃಪಾದೃಷ್ಟಿ ಸತ್ತ ಕುದುರೆ ಮೇಲೆ ಬಿತ್ತು. ಕುದುರೆ ಎಷ್ಟು ಪುಣ್ಯ ಮಾಡಿರ್ಬೋದಂತ. ಆ ಕುದುರೆ ಮ್ಯಾಲ ತಾವು ಹೊತ್ಕೊಂಡಂಥ ಕಾವಿ ಬಟ್ಟೆಯನ್ನು ಸತ್ತ ಕುದುರೆ ಮ್ಯಾಲ ಹಚ್ಚಿ ತೋಷ್ಣಿಂ ಸ್ಥಿತಿ ಒಳಗೆ ಕುಂತರು. ಅದರಂತೆ ಕುಂತು ಶರಣೋ ಶಂಕರಲಿಂಗ ಶರಣೋ ಶಂಕರಲಿಂಗ ಅಂತ ಹೇಳಿಕಾರ ಬಂತನಾಳದ ಶಿವಯೋಗಿಗಳ ಒಂದು ಧ್ಯಾನವನ್ನು ಮಾಡಿ ಆ ಕುದುರೆ ಮೇಲೆ ಹಚ್ಚಿದಂಥ ಕಾವಿ ಬಟ್ಟೆಯನ್ನು ಸರಿಸಿದಾಗ ಅಲ್ಲಿ ಏನಾತು ಅಂತಂದ್ರೆ ಸತ್ತ ಕುದುರೆ ಮತ್ತೆ ಮರಳಿ ಜೀವಂತಾಗಿ ಎದ್ದು ನಿಂತಿತ್ತು. ಸದ್ಗುರುನಾಥನ ಕೃಪಾದೃಷ್ಟಿ ಬಿತ್ತಂದ್ರೆ ಏನು ಬೇಕಾದ್ದಾಗತೈತಿ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಏನು ಬೇಕಂತ. ಅದಕ್ಕೆ ನಾವೆಲ್ಲ ಏನು ಮಾಡೋದಂದ್ರೆ ಅವನ ಕರುಣೆಯನ್ನು ಸಂಪಾದಿಸಿಕೊಳ್ಳೋದು, ಅವ ಹೇಳಿದ ಹಂಗೆ ನಡ್ಕೊಳ್ಳೋಕೆ ಪ್ರಯತ್ನ ಮಾಡೋದು, ಅವ ಉಪದೇಶ ಮಾಡುವಂಥ ಅಮೃತ ವಾಣಿಯೊಳಗಿದ್ದಂಥ ಮರ್ಮವನ್ನು ತಿಳ್ಕೊಂಡು ನಮ್ಮ ಜೀವನದೊಳಗೆ ಅದನ್ನು ಅಳವಡಿಸ್ಕೊಳ್ಳೋಕೆ ಪ್ರಯತ್ನ ಮಾಡೋದು. ಮತ್ತೊಂದು ಹೇಳ್ತೀನಿ, ಯಾರ ಧರ್ಮದ ಬೆನ್ನು ಹತ್ತುತ್ತಾರ, ಯಾರು ನೀತಿವಂತರಾಗಿ ಬಾಳ್ತಿರ್ತಾರ, ಯಾರು ಗುರು ಸೇವಾದೊಳಗೆ ತತ್ಪರರಾಗಿರ್ತಾರ, ಅವರಿಗೆ ಕಾಡಾಟ ಭಾಳ ಇರ್ತೈತೆ ರೀ. ಎಲ್ಲ ರೀತಿಯಿಂದನೂ ಅವರಿಗೆ ತೊಂದರೆ ಆಗದಿರ್ತೈತಿ. ಅದು ಸ್ವಂತ ನನ್ನ ಅನುಭವ. ಅದಕ್ಕೆ ಇಂತಹ ಲೀಲೆಗಳನ್ನು ಕೇಳಿದಾಗ ಒಂದು ಧೈರ್ಯ ಬರ್ತೈತಿ. ಏನಂದ್ರೆ, ಇಂತಹ ಗುರುಗಳ ಸ್ಮರಣೆಯನ್ನು ಮಾಡುತ್ತಿರುವಂಥ ನಾವು ಹೆದರಬಾರ್ದಪ್ಪ ಎದಕ್ಕೂ. ಜೀವನದೊಳಗೆ ಏನು ಬಂದರೂ ಸಹಿತ ಅದನ್ನು ಅವರನ್ನು ನೆನೆಸಿ ಅನುಭವಿಸಬೇಕು ಅಂತ ನನ್ನ ಅನುಭವ. ಎಲ್ಲರೂ ಸಹಿತ ಅದನ್ನು ಮಾಡೋದು. ಬೇಕಾದಂಥ ಕಷ್ಟ ಬಂದ್ರೂ ಸಹಿತ ನೋಡ್ರಿ, ಆ ಕುದುರೆ ಹೊಟ್ಟಿನ ಹರಿದ್ರು, ಕುದುರೆ ಸತ್ತು ಹೋತು, ಹೊಟ್ಟೆಯಾಗಿನ ಕೂಸು ಹೊರಗೆ ಬಂತು. ಆದ್ರೆ ಗುರು ಕರುಣೆ ತೋರಿಸಿ ಮತ್ತು ಅದನ್ನು ಒಳ್ಳೆ ಜೀವಂತ ಮಾಡಿದ್ವು ಇಲ್ಲೋ. ಗುರುವಿಗೆ ಅಸಾಧ್ಯವಾದದ್ದು ಯಾವುದಿಲ್ಲ. ಅದಕ್ಕೆ ಆ ಗುರುವಿಗೆ ಶರಣಾಗಿ ಬಿಡೋದ್ರಿ. ಶರಣಾಗಿ ನಿನಗೆ ತಿಳಿದಿದ್ದು ಮಾಡಪ್ಪ ಅಂತ ಹೇಳ್ಕಾರ ಅವನ ಮೇಲೆ ನಮ್ಮ ಭಾರವನ್ನು ಹಾಕಿಬಿಡೋದು. ಇದನ್ನೆಲ್ಲ ನೋಡ್ತಾ ಇದ್ದಂತಹ ಅಕ್ಕಲಕೋಟಿ ಮಹಾರಾಣಿಗೆ ಹಿಡಿಸಲಾರ್ದಂಥ ಆನಂದ ಆತು. ಗುರುಗಳನ್ನು ಪರೀಕ್ಷೆ ಮಾಡಕ್ಕೆ ಬಂದಂಥ ಈ ನಾಯಿ ನರಿಗಳು ಅಂತಾಳಕ್ಕೆ, ಗುರುಗಳನ್ನು ಪರೀಕ್ಷೆ ಮಾಡಕ್ಕೆ ಬಂದಂಥ ಇಂತಹ ನಾಯಿ ನರಿಗಳನ್ನು ಸದ್ಗುರುನಾಥ ಸರಿಯಾಗಿ ಪಾಠ ಕಲಿಸಿದ ಅಂತ ಹೇಳ್ಕಾರ ಆನಂದ ಬಾಷ್ಪಗಳನ್ನು ಸುರಿಸಿದ್ಲು. ಹಂಗೆ ಕಾರುಣ್ಯ, ದಯೆ ಮತ್ತು ಪ್ರೀತಿಯಿಂದ ನಡೆದುಕೊಳ್ಳುವುದನ್ನು ನಾವು ಕಲಿಬೇಕು. ಕೇವಲ ಮನುಷ್ಯರಷ್ಟೇ ಅಲ್ಲ, ಪಶು ಪಕ್ಷಿಗಳಲ್ಲಿಯೂ ಸಹಿತ ದಯಾ ಮತ್ತು ಕರುಣೆಯಿಂದ ಯುಕ್ತರಾಗಿರಬೇಕು. ದ್ವೇಷ ಭಾವನೆಯನ್ನು, ಹಿಂಸಾತ್ಮಕವಾದ ಭಾವನೆಯನ್ನು ನಾವು ಇಟ್ಕೊಂಡಿದ್ರೆ ಅದನ್ನು ತ್ಯಜಿಸಬೇಕು. ಅದರಿಂದ ನಮಗೆ ಒಳ್ಳೆಯದಾಗೋದಿಲ್ಲ ಅಂಥೇಳಿ ಸಿದ್ಧಲಿಂಗ ಮಹಾರಾಜರು ಅಲ್ಲಿ ಬ್ರಿಟಿಷರನ್ನು ಮೊದಲು ಮಾಡಿಕೊಂಡು ಇದ್ದಂಥ ಎಲ್ಲ ಭಕ್ತರಿಗೂ ಅಕ್ಕಲಕೋಟೆಯ ಮಹಾರಾಣಿಗೂ ಉಪದೇಶವನ್ನು ಮಾಡ್ತಾರೆ. ಮುಂದೆ ಸಿದ್ಧಲಿಂಗ ಮಹಾರಾಜರು ಏನು ಮಾಡ್ತಾರಂದ್ರೆ, ವಿಭೂತಿ ಪ್ರಸಾದವನ್ನು ಅಕ್ಕಲಕೋಟೆಯ ಮಹಾರಾಣಿಯವರಿಗೆ ಕೊಟ್ಟು, ಈ ವಿಭೂತಿಯನ್ನು ತಾವು ದಿನನಿತ್ಯವೂ ಸ್ವೀಕಾರ ಮಾಡಬೇಕು, ಧರಿಸಬೇಕು. ಅದರಿಂದ ನಿಮಗೆ ಬಂದಂಥ ಈ ಒಂದು ಉದರಬೇನೆ, ಹೊಟ್ಟೆ ನೋವು ಹೋಗ್ತದ ಅಂತ ಹೇಳ್ತಾರೆ. ಆವಾಗ ಮಹಾರಾಣಿಗೆ ಯಾವ ಔಷಧವನ್ನೂ ತಗೊಳ್ಳಾರ್ದ ಹೊಟ್ಟೆ ನೋವು ಹೇಳಕ್ಕೆ ಹೆಸರಿಲ್ದಂಗೆ ಆಗಿ ಹೋತು ಅಂತ ಹೇಳ್ತಾರೆ. ಯಾವ ಔಷಧಿಗಳೂ ಇಲ್ಲದೆ ದರ್ಶನ ಮಾತ್ರದಿಂದ ನನ್ನ ರೋಗ ನಿವಾರಣೆ ಆಯಿತಲ್ಲ ಅಂತ ಹೇಳ್ಕಾರ ಮಹಾರಾಣಿ ಸಂತೋಷ ಪಡ್ತಾಳ. ಮಹಾರಾಣಿಯರು ಮಠದ ದಾಸೋಹಕ್ಕೆ ದವಸ ಧಾನ್ಯಗಳನ್ನು ಅವಾಗಿಂದ ಕೊಡಾಕ ಆರಂಭ ಮಾಡಿದರು. ಅವರು ಮಠಕ್ಕೆ ಬಂದಾಗ ಅಂಗಳ ಕಸ ಗುಡಿಸುವಂತಹ ಸೇವಾ ಮಾಡ್ತಿದ್ದರು. ಮತ್ತು ದಾಸೋಹದ ಸಾರು ನಮ್ಮ ಮನೆಯಲ್ಲಿ ಇಷ್ಟು ರುಚಿ ಅನಿಸೋದಿಲ್ಲ ಅಂತಂತಿದ್ರಂತ. ಮಠದಲ್ಲಿನ ಸಾರು ಅಂದ್ರೆ ನನಗೆ ಬಹಳ ಇಷ್ಟ, ಶರೀರದ ವ್ಯಾಧಿಗಳೆಲ್ಲ ಇದರಿಂದ ನಿವಾರಣೆ ಆಗತಾವಂತ ಹೇಳ್ಕಾರ ಅಕ್ಕಲಕೋಟೆಯ ಮಹಾರಾಣಿ ಗುರುವಿನ ಪ್ರಸಾದವನ್ನು ಕೊಂಡಾಡಿದ್ಲು, ಗುಣಗಾನ ಮಾಡಿದ್ಲು. ಮ್ಯಾಲ ಮ್ಯಾಲ ಲಚ್ಚಾಣಕ್ಕೆ ಬಂದ ಆ ಸದ್ಗುರುವಿನ ಮಠದೊಳಗೆ ಕಸ ಗುಡಿಸುವಂತಹ ಸೇವಾ ಮಾಡ್ತಿದ್ಲಂತ ನೋಡ್ರಿ. ನನಗೆ ನಮಗೆ ಒಂದು ಜ್ಞಾನದ ದಾರಿಯಲ್ಲಿ ಹೋಗಬೇಕೆಂಬ ಭಾವನೆ ಉದ್ಭವವಾಗುತ್ತದೆ ಈ ಒಂದು ಸಾರನ್ನು ಉಣ್ಣುವುದರಿಂದ, ಪ್ರಸಾದ ಸ್ವೀಕಾರ ಮಾಡುವುದರಿಂದ ಅಂಥೇಳಿ ಸಾರಿನ ಮಹತ್ವ ತಿಳಿಸಿಕೊಂಡು ಜನರಿಗೂ ಸಹಿತ ತಿಳಿಸಿ ಹೇಳಿದ್ಲು. ಸಿದ್ಧಲಿಂಗನ ಅಂಗಾರ ಜೋಳಿಗೆ ಸಾರ ಎಂಥದ್ದು ಅನ್ನೋದು ಗೊತ್ತಾಗತೈತಿ ಇದರಿಂದ. ಈ ಮಠದೊಳಗಿದ್ದಂತಹ ಪ್ರಸಾದ, ಆ ಸಿದ್ಧಲಿಂಗ ಮಹಾರಾಜರ ಒಂದು ವಿಭೂತಿ, ಸಿದ್ಧಲಿಂಗ ಮಹಾರಾಜರ ಒಂದು ಜೋಳಿಗೆ ಅಂದರೆ ಜಗತ್ತಿನೊಳಗೆ ಬೆಲೆ ಕಟ್ಟಲಿಕ್ಕೆ ಆಗಲಾರದಂಥ ಅಮೂಲ್ಯವಾದಂಥ ವಸ್ತುಗಳು ಅಂತ ಹೇಳ್ಕ್ಯಾರ. ಆ ಅಕ್ಕಲಕೋಟೆಯ ಮಹಾರಾಣಿ ಸಿದ್ಧಲಿಂಗ ಮಹಾರಾಜರ ಒಂದು ಮಹಿಮೆಯನ್ನು ಕೊಂಡಾಡಿದ್ಲು. ಅವರ ಮಠದ ಸಾರು, ಅವರ ಮಠದ ಅಂಗಾರ, ಅದರ ಮಹಿಮೆಯನ್ನು ಜಗತ್ತಿಗೆ ಸಾರಿ ಹೇಳಿದ್ಲು ಎಂಬಲ್ಲಿಗೆ ಇಪ್ಪತ್ತೆಂಟನೇ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ ಶಾಂತಿ.